ನಾನು ಬೆಚ್ಚಿ ಓಡೋಗೋನಲ್ಲ ಮೊನ್ನೆ ಹೇಳೋರೆ ನಾನು ವಿರುದ್ಧ ದ್ವೇಷ ನಾನು ವಿರುದ್ಧ ದ್ವೇಷ ಹೈಕೋರ್ಟ್ ಹಿರೇಮಟ್ಟು ಯಾರು ಹಿರೇಮಠು ಡಿ ಕೆ ಶಿವಕುಮಾರ್ ವಿರುದ್ಧನೂ ಹಿರೇಮಠ ಕೇಸ್ ಹಾಕೋರೆ ನಮ್ಮ ಪ್ರತಿನಿಧಿನ ಅವರು ಸಾರ್ವಜನಿಕ ವಿಚಾರದಲ್ಲಿ ಹಿರೇಮಠ ಹಾಕೋರೆ ಅದನ್ನು ಕೋರ್ಟ್ ಆದೇಶ ಮಾಡಿದೆ ಸರ್ಕಾರಕ್ಕೆ ನೀವು ಖಾಲಿ ಮಾಡಿಸ್ತೇವೆ ನಿಮ್ಮ ಮೇಲೆ ಕ್ರಮ ತಗತೀವಿ ಅಂತ ಹದಿನೈದು ಎಕರೆನ ಹೆಚ್ಚುವರಿ ಮಾಡ್ಕೊಂಡಿದ್ದಾರಲ್ಲ ಇಷ್ಟು ವರ್ಷ ಐವತ್ತು ವರ್ಷ ಹದಿನೈದು ಎಕರೆಯಲ್ಲಿ ಉಪಯೋಗಿಸಿಕೊಂಡಿದ್ದೀರಲ್ಲ ಅದಕ್ಕೆ ಯಾರು ಹೊಣೆ ಇವತ್ತು ಭೂ ಕಬಳಿಕೆ ಭೂ ಕಬಳಿಕೆ ದುಡ್ಡು ಇದು ಇದ್ದವ್ರೆ ಅಂತಲ್ಲ ಇವ್ರು ಏನು ಹಂಗಾರೆ ಇವ್ರು ಹುಡ್ತಾರೆ ಶ್ರೀಮಂತ್ರ ಅವತ್ತಿಂದ ಇವತ್ತು ವೈಟ್ ಪೇಪರ್ ಇಶ್ಯೂ ಮಾಡಿಬಿಡ್ಲಿ ಹಾಂ ಎಲ್ಲರದ್ದು ದಾಖಲೆ ಇರ್ತದೆ ಅವ್ರದ್ದು ಇರುತ್ತೆ ಇವ್ರದೂ ಇರುತ್ತೆ ಹೇಳ ಬೇಡ ಅಂದರೆ ಯಾರು ನಾವೇನು ಹಿಡ್ಕೊಂಡಿದ್ದೀವ ನಮ್ಮ ಸರ್ಕಾರದ ವಿರುದ್ಧ ನಮ್ಮ ಮಂತ್ರಿಗಳ ವಿರುದ್ಧ ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧ ನಮ್ಮ ಉಪಮುಖ್ಯಮಂತ್ರಿಗಳದ್ದ ದಾಖಲೆ ಇದ್ರೆ ಬಿಡಬೇಡ ಅಂತ ನಾವು ಹೇಳ್ತೀವ ಹೇಳಲಿ ಬಿಡಿ ಇವತ್ತು ಆದ್ರೂ ನಾವು ಅವ್ರನ್ನ ದ್ವೇಷದ ರಾಜಕಾರಣ ಮಾಡಕ್ಕೆ ಹೋಗಲಿಲ್ಲ ಹೈಕೋರ್ಟ್ ಆದೇಶದಿಂದ ಅವರ ಲ್ಯಾಂಡನ್ನು ಎಂಕ್ರೋಚ್ ಮಾಡೋದನ್ನ ಖಾಲಿ ಮಾಡಿಸಿದ್ದೀವಿ ಇದನ್ನು ಸೊ ಅವರು ಅಕ್ಸೆಪ್ಟ್ ಮಾಡಿ ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳ್ಬೇಕಾಗ್ತದೆ ಸರ್ ಇನ್ನೊಂದು ಆರೋಗ್ಯ ಮಾಡ್ತಾರೆ ಅವರ ಆರೋಗ್ಯ ನೀವೇ ಕಾರಣ ಅಂತ ನೋಡ್ರಿ ದೇವೇಗೌಡರು ಅದು ಹೇಳ್ತೀನಿ ನಾನು ಅವತ್ತಿಂದ ಇವತ್ತೂ ಏನಾದ್ರೂ ಒಂದು ರಾತ್ರಿ ನನಗೆ ನಾನ್ ವೆಜ್ ಹೆಚ್ಕೆ ತಿನ್ನೋ ಅಭ್ಯಾಸ ಇಲ್ಲಿ ಅಥವಾ ಹೆಚ್ ಬೇರೆ ಹ್ಯಾಬಿಟ್ ಯಾರಿಗಿದೆ ಅನ್ನೋದನ್ನ ಅವರೇ ಆತ್ಮ ಸಾಕ್ಷಿ ಮಾಡ್ಕೋಬೇಕು ಅವ್ರ ಜೊತೆ ಒನ್ ಅವರ್ ಹೆಚ್ ಕೂತಿದ್ರೆ ಅವರನ್ನ ಮುಖ್ಯಮಂತ್ರಿಗಳು ಮಾಡಲಿಕ್ಕೆ ಗೊತ್ತಾಯ್ತಾ ನಾವು ಒಬ್ಬರೇ ಇರ್ತಾರಲ್ಲ ಅನ್ನೋ ಕಾರಣಕ್ಕೆ ಕೆಲವು ಟೈಮ್ ಕೂತಿದ್ದೀವಿ ಅವರು ನಿದ್ದೆ ಮಾಡ್ದಲೇ ಯಾಕೆ ಹೋಗ್ತಿದ್ರು ಅಂತ ಅವ್ರ ವೈಯಕ್ತಿಕ ಸಮಸ್ಯೆಗಳಿಂದ ರಾತ್ರಿ ಹೊತ್ತು ನಾವು ಎಂಟು ಗಂಟೆ ಮನೆಗೆ ಹೋದ್ರೆ ಎಂಟು ಮಕ್ಕಳ ಜೊತೆ ಚೆನ್ನಾಗಿದ್ದವು ಅವ್ರು ಯಾಕೆ ಹೋಯ್ತಿರಲ್ಲ ಎಂಟು ಗಂಟೆಗಿಂತ ಅವ್ರನ್ನೇ ಕೇಳಬೇಕು ನಾನಲ್ಲ ಅದು ಕೂತ್ರ ಹೇಳೋದು ಅವರೇ ಹೇಳಬೇಕು ಅವ್ರು ಕೇಳಿ ಹೋಗಾಗದೇ ಇದ್ದಾಗ ನಮ್ಮಂಥ ಸ್ನೇಹಿತರುಗಳು ನಾಲ್ಕು ಜನ ಯಾರಾದರೂ ಒಬ್ಬರು ಪಾಪ ಒಬ್ಬರೇ ಕೂತ್ಕೋತಾರಲ್ಲ ಅಂತ ಕೂತ್ಕೋಬೇಕಾಗಿತ್ತು ಇವೆಲ್ಲ ಚರಿತ್ರೆನ ನನಗೆ ಅವಕಾಶ ಸಿಕ್ಕಿದ್ರೆ ಅಸೆಂಬ್ಲಿನ ಒಂದು ಸ್ವಲ್ಪ ಹೇಳಿದ್ದೆ ಮತ್ತೆ ಸಿಕ್ಕಿದ್ರೆ ಹೇಳ್ತಿದ್ದೆ ನಿಮ್ಮ ಹತ್ರ ಹೇಳಿದ್ರೆ ಅದು ರೆಕಾರ್ಡ್ಗೆ ಹೋಗೋಲ್ಲ ಒಂದು ದಿವಸ ಹಾಕ್ಬೋದು ಒಂದು ದಿವಸ ಬರಿಬೋದು ಅದು ಹೋಗೋಲ್ಲ ಅಸೆಂಬ್ಲಿನಲ್ಲಿ ಅವಕಾಶ ಅವರು ಇದ್ದರೆ ಎದುರುಗಡೆ ಅವತ್ತು ಹೇಳ್ತಿದ್ದೆ ನಾನು ಇನ್ನೂ ಬೇಕಾದಿಟ್ಟವೆ ಹೇಳೋದಕ್ಕೆ